ಸಕ್ಸಸ್ ನಿಮಗೆ. ನೀ ನನ್ನ ಜೀವ ಸುದೀಪ್ ಸರ್ ಧ್ವನಿ ಆಗಿದ್ದಾರೆ, ಅದು ಇನ್ನೊಂದು ಸಕ್ಸಸ್. ಇದೀಗ ನಿಮ್ಮ ಫ್ಲರ್ಟ್ ಬಗ್ಗೆ ನಿಮ್ಮ ಮಾತು, ಜರ್ನಿ ಹೇಗೆ ಶುರುವಾಯಿತು ಪ್ಲೀಸ್ ಹೇಳಿ.
Thank you, thank you so much. ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಎಲ್ಲರಿಗೂ ಸಾಂಗ್ ಇಷ್ಟ ಆಯ್ತಾ? ಸೌಂಡೇ ಇಲ್ಲ. ಫಸ್ಟ್ ಆಫ್ ಆಲ್ ಬಾದ್ಶಾ kichha sudeep ಅವ್ರಿಗೆ ಎಲ್ಲರೂ ಒಂದು ಚಿಯರ್ಸ್ ಮಾಡೋಣ, ಸ್ವಲ್ಪ ಸೌಂಡ್ ಇರಲಿ. ಬಾದ್ಶಾ kichha sudeep ಸರ್ಗೆ super, thank you. So is one of the inspiration ನನಗೆ. ಅವರು ಆಕ್ಟರ್ ಅನ್ನೋದು ಮರ್ತೋಗ್ಬಿಟ್ಟಿದೆ ಈಗ ನನಗೆ. ಅವರು ಬಿಗ್ ಬ್ರದರ್ is my ಅಣ್ಣ. ಬಟ್ ಅಣ್ಣ ಅಂತ ಕರೆದಿಲ್ಲ, ಎಲ್ಲ ಸರಿ ನಾವು ಸರ್ ಅಂತಾನೆ ಕರೆಯೋದು ಅವ್ರಿಗೆ ಹತ್ತು ವರ್ಷದಿಂದ. ಆ್ಯಂಡ್ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಬ್ರೇಕಪ್, ಫ್ರೆಂಡ್ಶಿಪ್ ಬ್ರೇಕಪ್. ಈಗಿನ ಜನ್ರೇಷನ್ ಅಲ್ಲಿ ನಮ್ಮ ಇದರಲ್ಲಿ ಇಬ್ರು ಹುಡುಗರು ಮೇಲ್ ಫ್ರೆಂಡ್ಸ್, ಪ್ಯೂರ್ ಫ್ರೆಂಡ್ಸ್, ಯಾವತ್ತೂ ಹೋಗ್ಬಿಟ್ಟು ನಾನು ನಿನ್ನ ಮಿಸ್ ಮಾಡ್ಕೊಳ್ತಾ ಇದೀನಿ, ನಾನು ಸಿಕ್ಕಿಲ್ಲ, ಸಿಗೋಣ, ಆ ಥರ ಏನಿರಲ್ಲ. ಎಲ್ಲಿ ಬ್ರೇಕ್ ಆಗಿರುತ್ತೋ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಟೈಮ್ ಸಿಕ್ತಾಗ. ಸೊ ಫೀಲಿಂಗ್ಸ್ ಯಾರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಎಸ್ಪೆಷಲಿ ಬಾಯ್ಸ್ ಅಲ್ಲಿ. ಸೊ ಆ ಒಂದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬೇಕಿರುವಂತ ಒಂದು ಸಾಂಗ್ ಬೇಕಿತ್ತು. ಸೊ ಅದಕ್ಕೆ ಈ ಸಾಂಗ್ ಕ್ರಿಯೇಟ್ ಆಯಿತು. And Nakul fantastic music director. ಅವ್ರು ಫಸ್ಟೇ ಸಿಗ್ಲಿಲ್ಲ. ಜಸ್ಸಿ ಗಿಫ್ಟ್ ಇನ್ನು ಮೂರು ಸಾಂಗ್ ಇದೆ, ಅದನ್ನು ಕೊಡ್ತೀನಿ. ಅವರಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸಂಜು ವೆಡ್ಸ್ ಗೀತಾ, ಮೈನಾ ತುಂಬಾ ಮಾಡಿದ್ದಾರೆ ನಮ್ಮ ಕನ್ನಡದಲ್ಲಿ. Is very very ace music director. And Nakul ಈ ಒಂದು ಸಾಂಗ್ ನ ಕಂಪೋಸ್ ಮಾಡಿದಾಗ ಅದಕ್ಕೆ ಪರ್ಫೆಕ್ಟ್ ಆಗಿರೋ ವಾಯ್ಸ್ ಅಂತ ನನಗನ್ಸಿದ್ದು ಸುದೀಪ್ ಸರ್. ಸೊ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಫಸ್ಟ್ ಡಿಕ್ಲೈನ್ ಮಾಡಿದ್ರು. Then ಅವ್ರು ಹೇಳಿದಾಗೆ ತ್ರೀ ಫೋರ್ ಮಂತ್ಸ್ ಕೇಳಿದೀನಿ, ಸರ್ ಈ ಲಿರಿಕ್ಸ್ ಬರ್ದು ಕಳ್ಸಿದೀನಿ ನೋಡಿ, ಅವ್ರು ಪಿಚ್ ಡೌನ್ ಮಾಡು, ಈ ಲಿರಿಕ್ಸ್ ಓಕೆನಾ, ಪಿಚ್ ಡೌನ್ ಮಾಡು. Then again ಪಿಚ್ನ ರಿವೈಸ್ ಮಾಡಿ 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 ಕಳಿಸಿ ಕೊನೆಗೆ ಒಂದಿನ ಅವರೇ ತ್ರೀ ಡೇಸ್ ಟೈಮ್ ತಗೊಂಡು ಹಾಡಿದ್ದಾರೆ. ಬಟ್ ಒನ್ ಅವರಲ್ಲಿ ಶೂಟಿಂಗ್ ಮುಗಿಸಿದ್ರು. ಸೊ ಉಲ್ಟಾ ಆಗೋಯ್ತು. So he proved himself to be Abhinaya Chakravarthy. One ಅವರಲ್ಲಿ ಮುಗಿಸಿದ್ರು ಶೂಟಿಂಗ್ ಅಷ್ಟು ವಿಜುವಲ್ಸ್ನ. ಸೊ ಈ ಹಾಡು ಲಾಂಚ್ ಇವತ್ತು. So I want thank Nakul and Abhinaya Chakravarthy sir, Sudeep Sudeep ಸರ್ಗೆ. ಆ್ಯಂಡ್ ಡೈರೆಕ್ಟರ್ ಆಗೋದು, ಪ್ರೊಡ್ಯೂಸರ್ ಆಗೋದು ಬಹಳ ಖುಷಿ. ಯಾಕಂದ್ರೆ ಎಲ್ಲರೂ ನನ್ನ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಬಟ್ ಈಗ ಎಲ್ಲರ ಬಗ್ಗೆ ನಾನು ಮಾತಾಡಬೇಕು ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಮ್ಮ darling Krishna two thousand corona ಟೈಮಲ್ಲಿ I called him, ಆವಾಗಲೇ ಲವ್ ಮಾಕ್ಟೇಲ್ ರಿಲೀಸ್ ಆಗಿತ್ತು. ಸೊ ನಂದು ಪ್ರೇಮ ಬರಹ ಅಂತ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿತ್ತು. It was a good movie, Arjun sir sir ಅವರ ಡೈರೆಕ್ಷನ್ ಆ್ಯಂಡ್ ಪ್ರೊಡ್ಯೂ ಪ್ರೊಡಕ್ಷನ್ ಅಲ್ಲಿ. ಸೊ ಅದಾದಮೇಲೆ ನನಗೆ ಅಷ್ಟು ಸಿನಿಮಾಗಳು ಬರಲಿಲ್ಲ. ಬಂದಿದ್ದೆಲ್ಲ, ಸರ್ ನೀವು ಒಬ್ರು ರಿಚ್ ಮನೆ ಹುಡುಗ, ಬಡವ್ರ ಹುಡುಗಿ, ನಿಮ್ಮಿಬ್ರಿಗೂ ಲವ್ ಆಗುತ್ತೆ, ನಿಮ್ಮ ಮನೆಯವ್ರು ಒಪ್ಪಲ್ಲ. ಇನ್ನೊಬ್ಬ ಬರ್ತಾನೆ, ರಿಚ್ ಹುಡುಗಿ ಬಡವ್ರ ಹುಡುಗ, ಅವ್ರ ಮನೆಯವ್ರು ಒಪ್ಪಲ್ಲ, ಫೈಟ್ ಮಾಡ್ತಾರೆ. ಇದೇ ಸ್ಟೋರಿಗಳು ಬಂದಿದ್ದು ನನಗೆ. ಸೊ ಲವ್ ಮಾಕ್ಟೈಲ್ ನೋಡಿದಾಗ ನಿಜವಾಗ್ಲೂ ಕವಿತನ್ ಜೊತೆ ಹೇಳ್ತದೆ, ಸಖತ್ತಾಗಿ ಮಾಡಿದ್ದಾನೆ. ಈ ಸೆಟ್ ಹದಿನೈದು ಇಪ್ಪತ್ತು ಲಕ್ಷದಲ್ಲಿ ಪ್ರೊಡಕ್ಷನ್ ಮುಗಿಸಿದೀನಿ ಅಂತ, right? So that that's a great achievement. ಹಂಗೆ ಮಾಡೋದು ನನಗೆ ಎರಡು ಕೋಟಿ ಆಯ್ತು. ಸೊ ಒಂದು ಈ ಸಿನಿಮಾ ಶುರು ಮಾಡೋಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. Actually Love Mocktail, I love the movie. Third part ಬೇರೆ ಬರ್ತದೆ, ಆಲ್ the best. So ಅಲ್ಲಿಂದ ಜರ್ನಿ ಶುರು ಆಯಿತು, ಬರೆಯೋಕ್ಕೆ ಶುರು ಮಾಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ಶೇಪ್ ಅಪ್ ಆಯಿತು ಸಿನಿಮಾ. ಬರಿಬೇಕಾದ್ರೆ ನಮ್ಮ ಬಾಲ ಅಂತ ಕ್ಯಾರೆಕ್ಟರ್, ನನ್ನ ನನ್ನ ಕ್ಯಾರೆಕ್ಟರ್ಸು ಕೃಷ್ಣ ಅಂತ ನಿನ್ನ ಹೆಸರು. ಸೊ ಬಾಲ ಕೃಷ್ಣ ಕಾಂಬಿನೇಷನ್ ಅಲ್ಲಿ ಬರಿಬೇಕಾದ್ರೆ ನನಗೆ ಏನೋ ಗೊತ್ತಿಲ್ಲ, giri ಅವರೇ ಇದ್ದಿದ್ದು. ಆಮೇಲೆ ಒಂದು ಟೈಮಲ್ಲಿ ಮರ್ತ್ಬಿಟ್ಟಿದ್ದೆ ಅವ್ರನ್ನ, ಮತ್ತೆ ಕರೆಸ್ದೆ. ಸೊ ಇದೆಲ್ಲ ಆಯ್ತು. ಇವತ್ತಿನ ಸಾಂಗ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. And thank you so much. And Nimika Ratnakar, Akshitha, Nimika I think Mangaluru Bedagi ಕಡಲ ತೀರದ ಕನ್ಯೆ. ಆ್ಯಂಡ್ ಕರೆಕ್ಟಾಗಿ ನೀವು ಶೇಪ್ ಅಪ್ ಮಾಡಿದ್ರೆ ಐಶ್ವರ್ಯ ರಾಯ್ನೋ ಶಿಲ್ಪಾ ಶೆಟ್ಟಿನೂ ಆಗ್ತೀರಾ, I trust me. Yeah, and ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. And all Venu sir, first of all Venu sir ಬಗ್ಗೆ ಹೇಳಬೇಕು. ಒಂದು ದೊಡ್ಡ ಕಾಂಬಿನೇಷನ್ ನನಗೆ ಹೈ ಬಡ್ಜೆಟ್ ಅದು, ಪರ್ ಡೇ ಒಂದು ಹತ್ತು ಲಕ್ಷ ಖರ್ಚಾಗ್ತಿತ್ತು ಅನ್ಕೊಳ್ಳಿ. ಸಾಧು ಸರ್ ಇದ್ದಾರೆ, ಶ್ರುತಿ ಮೇಡಮ್ ಇದ್ದಾರೆ, ಅವಿನಾಶ್ ಅವರು ಇದ್ದಾರೆ, giri ಇದ್ದಾರೆ, ನಿಮಿಕಾ ಅವರು ಇದ್ದಾರೆ. ಸ್ವಲ್ಪ ಜನ ಕಾಸ್ಟ್ಲಿ ಆಕ್ಟರ್ಸ್ ಇರಲ್ಲ ನಮಗೆ. So Venu sir third day of shoot ಅಲ್ಲಿ I think it's a record ಅಂತ ಹೇಳ್ಬೋದು. Four hundred and thirty six shots ತೆಗೆದಿದ್ದಾರೆ ಒಂದೇ ದಿನದಲ್ಲಿ. And he sixty three year old. ಇದಕ್ಕೆಲ್ಲ ನನಗೇನೋ ಚಪ್ಪಾಳೆ ಹೊಡಿಬೇಕು ಅನ್ಸುತ್ತೆ. ಸೊ ವೇಣು ನಮ್ಮ ಕ್ಯಾಮ್ರಾಮನ್ ತುಂಬಾ ಅದ್ಭುತವಾದ ವರ್ಕ್ ಮಾಡಿದ್ದಾರೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬಾ ಇದೆ ಹೇಳಕ್ಕೆ, ಇವತ್ತಿಗೆ ಇಷ್ಟು ಸಾಕು ಸಾಂಗ್ ಬಗ್ಗೆ. ಆ್ಯಂಡ್ thank you ನಮ್ಮ kavitha gowda ಇಲ್ಲಿ ಇಲ್ವಾ. ಸೊ ನಮ್ಮ ಫಸ್ಟ್ ಪ್ರೊಡಕ್ಷನ್ ತುಂಬಾ ಸಕ್ಸಸ್ಫುಲ್ ಆಗಿದೆ, ಇದು ಹಾಗೆ ಆಗುತ್ತೆ ಅಂತ ಅನ್ಕೊಳ್ತೀನಿ. ಆ್ಯಂಡ್ is very cute, ತುಂಬಾ ಒಳ್ಳೆ ಹುಡುಗ, ಏನು ತೊಂದರೆ ಕೊಡಲ್ಲ. ಇದು ಹಾಗೆ ತೊಂದರೆ ಕೊಡದೆ ಚೆನ್ನಾಗಿ ಹೊಡೆದ್ರೆ ಸಾಕು ಅಂತ ಹೇಳಿ. Thank you so much, thank you sir. ಹಾ, ಇರುತ್ತೆ ಇರುತ್ತೆ ಸರ್, ಕಾಸ್ಟ್ಲಿ ಪ್ರಾಡಕ್ಟ್ ಸರ್, ಬಿಟ್ಕೊಡೋಕ್ಕಾಗುತ್ತೆ, ಇರುತ್ತೆ ಇರುತ್ತೆ ಸರ್. ಹೌದು, ಅದು ಹೇಗೆ ಅಂದ್ರೆ ಒಬ್ಬ ದೊಡ್ಡ ಅಣ್ಣ ಇಬ್ರು ಹುಡುಗರು ಕಿತ್ತಾಡ್ಕೊಂಡಿದ್ರೆ ಸಮಾಧಾನ ಮಾಡ್ತಾರಲ್ಲ, ಆ ಥರ ಒಂದು ಕಾನ್ಸೆಪ್ಟ್ ಅಲ್ಲಿ ಹೋಗುತ್ತೆ. ಈ ತರ ಬರಲ್ಲ ವಿಜುವಲ್ಸ್, ಬೇರೆ ತರ ಇರುತ್ತೆ.
ಕಂಟೆಂಟ್ ಬಗ್ಗೆ ಸ್ವಲ್ಪ ಹೇಳಿ.
ಏನ್ ಹೇಳೋದು ಏಕೆಂದ್ರೆ ಇದು ರೊಮ್ಯಾಂಟಿಕ್ ಸಿನಿಮಾನೂ ಹೌದು, ಕಾಮಿಡಿ ಸಿನಿಮಾನೂ ಹೌದು, ಸೈಕಿಕ್ ಸಿನಿಮಾನೂ ಹೌದು, ಥ್ರಿಲ್ಲರ್ ಸಿನಿಮಾನೂ ಹೌದು. ಬಟ್ ಸದ್ಯಕ್ಕೆ ರಾಮ್ ಕಾಮ್ ಅಂತ ಇಟ್ಕೊಂಡಿ ಸರ್, ಆಮೇಲೆ ಹೇಳ್ತೀನಿ ನಾನು. ಎಷ್ಟು ಆಕ್ಚುಲಿ ನಾನೇ ಕನ್ಫ್ಯೂಸ್ ಆಗಿದ್ದೀನಿ ಸ್ವಲ್ಪ. ಫುಲ್ ಕಂಪ್ಲೀಟ್ ಆಗಿದೆ, ಬಟ್ ಸಿನಿಮಾನು ಕಂಪ್ಲೀಟ್ ಆಗಿದೆ. ನನ್ಗೆ ಯಾವ ಜಾನ್ರ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಫ್ಯಾಮಿಲಿ ಅವ್ರು ನೋಡ್ಲೇಬೇಕು, ಯಾಕಂದ್ರೆ ಗಂಡ ಏನ್ ಮಾಡಿರ್ತಾರೆ ಅಂತ ಹೆಂಡತಿ ಗೊತ್ತಾಗಬೇಕು.
ನಿಮ್ಮ ಸಬ್ಜೆಕ್ಟಲ್ಲಿ ಟ್ರೂ ಲವ್ ಸ್ಟೋರಿ ಅಂತಿದೆ. ಡವ್ ಎಷ್ಟಿರುತ್ತೆ ನಿಮ್ಮ?
ಸಿಕ್ಕಾಪಟ್ಟೆ ಇದೆ ಸರ್. ಸರ್ ಶ್ರುತಿ ಮೇಡಮ್ದು ಇಂದ ಹಿಡಿದು, ಸಾಧು ಸರ್ ಇಂದ ಹಿಡಿದು, ಇವರಿಂದ ಹಿಡಿದು, ಅವರಿಂದ ಹಿಡಿದು, ಅವರಿಂದ ಹಿಡಿದು, ಅವರಿಂದ ಎಲ್ಲರದು ಲವ್ ಸ್ಟೋರಿಗಳೇ ಸರ್. ಬಟ್ ಎಲ್ಲರದು ಲವ್ ಸ್ಟೋರಿ ಇದೆ, ಬಟ್ ಕತೆ ಹೋಗೋದು ಒಂದೇ. ಅದು ಹೆಂಗ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಆಕ್ಚುಲಿ. ಈ ಕನ್ಫ್ಯೂಷನ್ಗೆನೆ ನನ್ಗೆ ಯಾರು ಪ್ರೊಡ್ಯೂಸರ್ ಸಿಗ್ಲಿಲ್ಲ. ಏನ್ ಹೇಳ್ತಿದೀಯ ನೀನು ಕತೆ ಅಂತ ಕೇಳಿದ್ರು
ಅದಕ್ಕೋಸ್ಕರ ಪ್ರೊಡಕ್ಷನ್ನೇ ಮಾಡ್ಬೋದು.
ಸರ್. ಸರ್ ಫ್ಲರ್ಟ್ ಅಂದ್ರೆ ಅಲ್ಲ, ಒಂದು ತೊಂಬತ್ತೊಂಬತ್ತು ಜನ ಸೆಂಚುರಿ ಹೊಡಿಬೇಕಾಗಿತ್ತು, ಮಿಸ್ ಆಗುತ್ತೆ ಸರ್ ಅಷ್ಟೇ ಸಿನಿಮಾದಲ್ಲಿ. ಇದು ಕತೆ ಬರಿಬೇಕಾದ್ರೆ ನಾನು ಬ್ಯಾಚುಲರ್ ಆಗಿದ್ದೆ ಸರ್. ಸಿನಿಮಾ ಪ್ಲಾನ್ ಮಾಡ್ಬೇಕಾದ್ರೆ ಮದುವೆ ಆಗಿದ್ದೆ, ರಿಲೀಸ್ ಆಗ್ಬೇಕಾದ್ರೆ ಮಗು ಆಗ್ಬಿಟ್ಟಿದೆ. ಏನ್ ಮಾಡೋದು, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ಆ ಥರ ಪರಿಸ್ಥಿತಿ. ಯಾವ ಅಕ್ಷರ ಸರ್? ಇಲ್ಲ ಇಲ್ಲ, ಅದು ಪ್ಯೂರ್ ನಿಮ್ಗಳ ನಮ್ಗಳ ಸ್ಟೋರಿನೇ ಸರ್ ಅದು. ಮುಂಚೆ I mean all men story. Okay,
ಈ ಸಿನಿಮಾ ಯಾವ ಸ್ಟೇಜಲ್ಲಿ ಇದೆ?
ಮುಗೀತು ಮುಗೀತು ಸಿನಿಮಾ.
ಈಗೆಲ್ಲ ರಿಲೀಸ್ ಪ್ಲಾನ್ ಯಾವ ಯಾವ ಬರುತ್ತೆ?
ತುಂಬಾ ಹತ್ರದಲ್ಲಿ ಸರ್ ರಿಲೀಸ್, ತುಂಬಾ ಹತ್ರದಲ್ಲಿ. ಸೆನ್ಸರ್ ಅಪ್ಲೈ ಮಾಡಾಗಿದೆ. ಸೊ ರಿಲೀಸ್
ಈ ಥರ ಎಷ್ಟು song
if possible ಒಂದು ಮಂತಲ್ಲಿ ಅಂತ ಅನ್ಕೊಂಡಿದ್ದೀನಿ. One month, one or five weeks.
ಎಷ್ಟು ಸಾಂಗ್ಸ್ ಇದೆ ಅದರಲ್ಲಿ?
Four songs ಇದೆ
ಎಲ್ಲ ಸೇರಿ ನಾಲ್ಕು ಸಾಂಗ್.
ಹೇಗಿದೆ ಬ್ರೋ ಮೂವಿ?
ಈ ಸಾಂಗ್ ಸೇರಿ ನಾಲ್ಕು.
ಇದು ಸೇರಿ ನಾಲ್ಕು ಸರ್. ಸರ್ ಇಲ್ಲ ಹೇಳಕ್ಕೆಲ್ಲ ಇದೆ, ನನ್ಗೆ ಕ್ವಶನ್ ಬರ್ತಾ ಇಲ್ಲ.
ಹ್ಞೂ.
ಅಲ್ಲ ಅದೇ ಹೆಂಗ್ ಹೇಳೋದು ನನ್ಗೆ ಗೊತ್ತಾಗ್ತಿಲ್ಲ. ನನ್ಗೆ ಆಕ್ಚುಲಿ ನನ್ ಕತೆ ಹೇಳಕ್ ನಿಜ ಗೊತ್ತಿಲ್ಲ ಇವ್ರಿಗೆ ಹೆಂಗ್ ಹೇಳೋದು ಅಂತ.
ಪ್ರಮ್ ಪ್ರಮೋಷನ್ ಒಂಚೂರು ಜೋರಾಗಿ ಮಾಡಿ. ಪ್ರಮೋಷನ್ ಜೋರಾಗಿ ಮಾತಾಡಿ.
ಇವ್ರಿಗೆ ಸ್ಕ್ರಿಪ್ಟ್ ಇಟ್ಕೊಂಡು ಓದ್ಕೊಂಡು ಹೋದೆ ನಾನು, ಹಿಂಗಿದೆ ಕತೆ ಅಂತ ನನ್ಗೆ ಹೇಳಕ್ ಗೊತ್ತಿಲ್ಲ.
ಕೆಲವೊಂದು ರೀಚ್ ಆಗಲಿ. ಹೌದಾ?
ಯಾವ್ದು ಸರ್? ಅಲ್ಲ ನಂದು ಹೋಟೆಲ್ ಇದೆ.
ಹಾಂ ಸರ್. ಆ್ಯಂಡ್ ನಾನು ಅರುಣ್ ಸಾಗರ್ ಮತ್ತೆ ಜಿ ಕೆ ಸರ್ಗೆ ಭಾಳ ಭಾಳ thanks ಹೇಳ್ತೀನಿ. And good sir, your friends from so many years. Sudeep ಸರ್ಗೆ ಅದೃಷ್ಟವಂತರು, ನಮಗಿಂತ ತುಂಬಾ ಅದೃಷ್ಟವಂತರು. Is a very very good human being.
ಎಷ್ಟು ದಿನ ತಗೊಂಡ್ರಿ ಜನರಲ್ ಶೂಟಿಂಗ್ ಎಲ್ಲ?
Forty days, sixty five call sheets. ಅಲ್ಲ, ಸುಮ್ಮನೆ ಹೇಳಿದ್ದು. ಈ ಈ ಪ್ರಾಡಕ್ಟೇ ಜಾಸ್ತಿ.
ನಿಮ್ಮ ಬಜೆಟ್ ಮೀರಿತ್ತ ಸಿನಿಮಾ?
ಆ?
ನಿಮ್ಮ ಬಜೆಟ್ ಮೀರಿ ಬಜೆಟ್ ಪಕ್ಕನ?
ಇಲ್ಲ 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 ಸರ್, ಇಂಜಿನಿಯರಿಂಗ್ ಡಿಸ್ಟಿಂಕ್ಷನ್ ಸ್ವಲ್ಪ ತುಂಬಾ ಮ್ಯಾಥ್ಸ್ ಅಲ್ಲಿ ಎಷ್ಟೊಂದು ಜನ ಪೇಮೆಂಟ್ಸೇ ಕೊಟ್ಟಿಲ್ಲ.
ಅಲ್ಲ, ಬಟ್ ಅದಕ್ಕೆ ಅವ್ರು ಹೇಳಿದ್ರು ಎಷ್ಟು ಜನ ಕೊಡ್ತೀರಾ.
ಇಲ್ಲ ಇಲ್ಲ, ಪೇಮೆಂಟ್ಸ್ ಎಲ್ಲವೂ ಕ್ಲಿಯರ್ ಆಗಿದೆ. ನಾನು ಹೇಳ್ತಿರೋದು ನೂರು ರೂಪಾಯಿ ಇದ್ರೆ ಫಿಫ್ಟಿ ಸಿಕ್ಸ್ಟಿ ಆ ಥರದ್ರಲ್ಲಿ ಎಲ್ಲ ಬಡ್ಜೆಟ್ ಕಟ್ ಮಾಡೇ ಮಾಡಿದ್ದೀನಿ. ಟು ಬಿ ಫ್ರ್ಯಾಂಕ್, ಎಲ್ಲರೂ ಸಪೋರ್ಟ್ ಮಾಡೇ ಮಾತಾಡೋದು.
ಆಕ್ಟಿಂಗ್ ಕಂಫರ್ಟಬಲ್ ಅನ್ಸ್ತಾ ಅಥವಾ ಡೈರೆಕ್ಷನ್ ಮಾಡಿದ್ದು ಬೆಸ್ಟ್ ಅನ್ಸ್ತಾ?
ಸರ್, ಆಕ್ಟಿಂಗ್ ತುಂಬಾ ಈಸಿ ಸರ್, ಪ್ರೊಡಕ್ಷನ್ ಇನ್ನೂ ಈಸಿ, ದುಡ್ಡು ಕೊಡೋದಷ್ಟೇ, ಬರುತ್ತಾ ಇಲ್ಲೋ ಗೊತ್ತಿಲ್ಲ. ಡೈರೆಕ್ಷನ್ ಇದೆಯಲ್ಲ ಸರ್, ಇನ್ನೂ ಮಾಡ್ತಾ ಇದೀನಿ ನಾನು. ಇನ್ನೂ ನಿನ್ನೆ ಇವತ್ತು ಬೆಳಗ್ಗೆ ಆರು ಗಂಟೆ ತನಕ ಈ ಸಾಂಗ್ ರೆಡಿ ಮಾಡ್ಕೊಂಡ್ ಬಂದಿದ್ದು. ಸೊ ಡೈರೆಕ್ಷನ್ ತುಂಬಾ ಎಂಜಾಯ್ ಮಾಡ್ತಿದ್ದೀನಿ, ಬಟ್ ಪ್ರೆಷರ್ ಸಿಕ್ಕಾಪಟ್ಟೆ ಅಂತ ಅನಿಸ್ತು.